ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಡಿ.ನಾಗಪ್ಪ ಅವಿರೋಧವಾಗಿ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ರೇಣುಕಮ್ಮ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ಇಂದು, ಅಂದರೆ ಮಂಗಳವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಡಿ.ನಾಗಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ತಹಸೀಲ್ದಾರ್ ಬಿವಿ ಗಿರೀಶ್ ಬಾಬು ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕವಿತಾ ವೀರೇಶ್, ಸದಸ್ಯರಾದ ಮಂಜಮ್ಮ ಆನಂದಪ್ಪ, ಜಯಮ್ಮ ಕೃಷ್ಣಪ್ಪ, ಬಸಮ್ಮ ಲೋಕಪ್ಪ, ಗೌರಮ್ಮ ಜಗದೀಶ್, ಆರ್ ಆಶಾ ಅಂಡಪ್ಪ, ಕೆಂಚಪ್ಪ, G Amaresh, T Pandurangappa, D Srinivas, K N Siddesh, H Karibasappa, ಮುಖಂಡರಾದ ಚಿಕ್ಕಕಬ್ಬಳ್ಳಿ ಕೊಟ್ರೇಶ್, ಪರುಸಪ್ಪ, ರಮೇಶ್, ಸುರೇಶ್ ಗೌಡ, ಚಂದ್ರುಗೌಡ, ಕೋಣನಕಟ್ಟೆ ಅಣ್ಣಪ್ಪ, ಹೊಸಕೋಟೆ ಆನಂದಪ್ಪ, ಎಂ ಮಲ್ಲೇಶ್, ನಿವೃತ್ತ ಶಿಕ್ಷಕ ಶರಣಪ್ಪ, ಜಾತಪ್ಪ, ಎಚ್ ರಾಮಣ್ಣ, ಸಿದ್ದಲಿಂಗನಗೌಡ, ಕೆರೆಗುಡಿಹಳ್ಳಿ ಅಜ್ಜಪ್ಪ, ವೀರೇಶ್, ಪರಮೇಶ್, ಕಲ್ಲಪ್ಪ, ಸಿದ್ದಲಿಂಗಪ್ಪ, ಡಿ ಬಸವರಾಜಪ್ಪ, ಕೆರೆಗುಡಿಹಳ್ಳಿ ಪೂಜಾರಿ ದುರ್ಗಪ್ಪ, ನಾಗರಾಜ್, ಹೋವಿ ಕೆಂಗಣ್ಣ, ಆಲೂರು ಶ್ರೀನಿವಾಸ್, ದ್ಯಾಬಜ್ಜಿ ಉಚ್ಚಂಗೆಪ್ಪ, ಮ್ಯಾಸಿಗೇರಿ ವೆಂಕಟೇಶ್, ಪಿಡಿಒ ಎಚ್ಎಸ್ ಹೇಮಂತ್ ಕುಮಾರ್ ಹಾಗೂ ಹೊಸಕೋಟೆ ಗ್ರಾಮ ಪಂಚಾಯಿತಿಯ ಎಲ್ಲಾ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್.
ಹೊಸಕೋಟೆ ಅಧ್ಯಕ್ಷರ ಸ್ಥಾನ ಸಾಮಾನ್ಯ ಕ್ಷೇತ್ರದಲ್ಲಿದೆ, ಯಾವುದೇ ಇದಕ್ಕೆ ಮೀಸಲಾತಿ ಇರುವುದಿಲ್ಲ. ಹಾಗಾಗಿ ಈ ಸ್ಥಾನಕ್ಕೆ ಕೇವಲ ಡಿ ನಾಗಪ್ಪನವರು ಮಾತ್ರ ನಾಮಿನೇಷನ್ ಸಲ್ಲಿಸುತ್ತಾರೆ ಮತ್ತು ಉಳಿದಂಥ ನಿಗದಿತ ಅವಧಿಯೊಳಗೆ ಯಾರೇ ನಾಮಪತ್ರವನ್ನು ಸಲ್ಲಿಸಿರುವುದಿಲ್ಲ. ಇವ್ರ ನಾಮಪತ್ರ ಕ್ರಮಬದ್ಧವಾಗಿದೆ ಮತ್ತು ಅಂಗೀಕರಿಸಿರ್ತೇನೆ. ಇದು ನಿಮ್ಮಲ್ಲಿ ಒಟ್ಟು 14 ಸದಸ್ಯರಿದ್ದಾರೆ. ಅದರಲ್ಲಿ ಕೇವಲ 11 ಸದಸ್ಯರು ಮಾತ್ರ ಹಾಜರಾಗಿರ್ತಾರೆ. ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ 50% ಮೇಲೆ ಇದ್ರ ಅಂದ್ರೆ ನಾವು ಮೀಟಿಂಗ್ ಮಾಡೋದಂತಿದೆ. ಹಂಗಾಗಿ 50%ಗಿಂತ ಜಾಸ್ತಿ ಇರೋದ್ರಿಂದ ನಾವು ಇಲ್ಲಿ ಸಭೆಯನ್ನು ಮುಂದುವರಿಸ್ತಾ ಇದ್ದೀವಿ. ನೀವು ನಾಮಪತ್ರ ಹಿಂಪಡಿತೀರಾ ನಾಗಪ್ಪ? ಕೇಳ್ಬೇಕಲ್ಲ ಮತ್ತೆ, ಅದಕ್ಕೆ ಟೈಮ್ ಆಯ್ತು. ಅದಕ್ಕೆ ನೀವು ಪಡಿತೀನಂದ್ರೆ ಕಾಯ್ತೀನಿ, ಇಲ್ಲ ಅಂದ್ರೆ ಮುಗಿಸ್ತೀನಿ. ಸರಿ. ನಾಮಪತ್ರ ಹಿಂಪಡೆಯಲೆಂದು ಅಭ್ಯರ್ಥಿಗಳು ತಿಳಿಸಿರ್ತಾರೆ. ಏ, ಇಲ್ಲ, ಮತ್ತೆ ಮೀಟಿಂಗ್ ಐತೆ.
ನಮಸ್ಕಾರ. ಡಿ ನಾಗಪ್ಪ ಆದ ನಾನು ಹೊಸಕೋಟೆ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತೇನೆ. ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ಎಲ್ಲ ಸರ್ವ ಸದಸ್ಯರಿಗೂ, ನನ್ನ ಐದಳ್ಳಿ ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಪಂಚಾಯತಿಯ ಐದಳ್ಳಿಗೂ ಎಲ್ಲ ಅಭಿವೃದ್ಧಿಗಳನ್ನು ನಿರ್ವಹಿಸಿಕೊಂಡು ಹೋಗುತ್ತೇನೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.